ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇದು ವಯನಾಡ್ ಸೆಕೆಂಡ್ ಕಂಟಿನ್ಯೂಷನ್ ಪಾರ್ಟ್. ಇದು ಫಾಲ್ಸು ಕಾಂತಾಪುರನ್ ವಾಟರ್ ಫಾಲ್ಸು. ನೇಮ್ ಒಂಥರ ಡಿಫ್ರೆಂಟ್ ಆಗಿದೆ ಅಲ್ವಾ? ಎಲ್ಲ ಕೇರಳ ಟೂರಿಸ್ಟ್ ಪ್ಲೇಸಸ್ ಏನಿದೆ ಸ್ವಲ್ಪ ನೇಮ್ಸು ತುಂಬಾ ಡಿಫ್ರೆಂಟ್ ಆಗಿದೆ, ನೆನ್ಪಿಟ್ಕೊಳಕ್ಕಾಗಲ್ಲ. ಇದು ಈ ಫಾಲ್ಸ್ ಬಂದ್ಬಿಟ್ಟು ಸೂಚಿಪುರ ವಾಟರ್ ಫಾಲ್ಸ್ ಹತ್ರನೇ ಇರೋದು. ಸೂಚಿಪುರ ವಾಟರ್ ಫಾಲ್ಸ್ಗೆ ನಮಗೆ ಹೋಗೋಕ್ಕಾಗಲಿಲ್ಲ, ಯಾಕಂದರೆ ಅಲ್ಲಿ ಲಿಮಿಟೆಡ್ ಟಿಕೆಟ್ಸ್ನ ಮಾತ್ರ ಅವರು ಕೊಡೋದು. ಮಿನಿಮಮ್ 500 to 700 tickets ಮಾತ್ರ. ಸೊ ಅಲ್ಲಿ ಸಿಕ್ಕಿರಲಿಲ್ಲ. ಸೊ ಅದಕ್ಕೆ ಅದ್ರ ಹತ್ರನೇ ಇರೋದು ಇನ್ನೊಂದು ಫಾಲ್ಸ್ ಇದು. ಇಲ್ಲಿ ವಿಸಿಟ್ ಮಾಡಿದ್ವಿ ನಾವು. ಫಾಲ್ಸ್ ಅಂತೂ ತುಂಬ ಚೆನ್ನಾಗಿದೆ. ಸ್ವಿಮ್ಮಿಂಗ್ ಎಲ್ಲ ಅಲೌ ಮಾಡ್ತಾರೆ ಇಲ್ಲಿ. ಎಷ್ಟೊತ್ತು ಬೇಕಿದ್ರೂ ನೀವು ಟೈಮ್ ಸ್ಪೆಂಡ್ ಮಾಡ್ಬೋದು, ಫ್ರೆಶ್ ಆಗ್ಬೋದು. ಈವನ್ನು ಗರ್ಲ್ಸ್ಗೆ, ಈವನ್ನು ಹೆಣ್ಮಕ್ಳಿಗೆ, ಬಾಯ್ಸ್ಗೆ ಎಲ್ರಿಗೂ ಡ್ರೆಸ್ ಚೇಂಜ್ ಮಾಡೋಕ್ಕೆ ಸಪ್ರೇಟ್ ರೂಮ್ಸ್ನ ಕೊಟ್ಟಿದ್ದಾರೆ. ಚೆನ್ನಾಗಿದೆ. ಸೊ ಇಲ್ಲಿ ಕೂಡ ಎಂಟ್ರಿ ಟಿಕೆಟ್ ಇರುತ್ತೆ. ಎಂಟ್ರಿ ಟಿಕೆಟ್ನ ತಗೊಂಡೆ ನಾವು ಕೆಳಗಡೆ ಹೋಗಬೇಕು. ನೀರು ಮಾತ್ರ ತುಂಬ ಕೋಲ್ಡ್ ಆಗಿತ್ತು, ತುಂಬ ಚೆನ್ನಾಗಿದೆ. ಸೊ ಇದನ್ನು ನೋಡಿಕೊಂಡು ನಾವು ಅಲ್ಲೇ ವಯನಾಡಲ್ಲೇ ಹಾಲ್ಟ್ ಮಾಡಿಬಿಟ್ಟು ಮಾರನೇ ದಿನ ನಾವು ಕೇರಳ ವಯನಾಡಿನಿಂದ ತಮಿಳ್ನಾಡು ಊಟಿಗೆ ಬೆಳಗ್ಗೆ ಬೇಗನೆ ಟ್ರಿಪ್ ಸ್ಟಾರ್ಟ್ ಮಾಡಿದ್ವಿ. ಹೊರಗೆ ಹೋಗ್ಬೇಕಾದ್ರೆ ದಟ್ಟ ಮಂಜಿನಿಂದ ಎಲ್ಲ ರಸ್ತೆಗಳು ಮತ್ತು ಬೆಟ್ಟ ಗುಡ್ಡಗಳು ಆವರಿಸಿದ್ವು. ರಸ್ತೆ ಅಂತೂ ಫುಲ್ ಜಿಗ್ಜಾಗು ರಸ್ತೆಗಳು ನೋಡ್ಬೋದು ನೀವಿಲ್ಲಿ. ಯಾರಿಗಾದ್ರೂ ಟ್ರಾವೆಲಿಂಗ್ನಲ್ಲಿ ವಾಮಿಟಿಂಗ್ ಪ್ರಾಬ್ಲಮ್ ಇದ್ದರೆ ಅಂಥವ್ರು ಮೊದಲೇ ಟ್ಯಾಬ್ಲೆಟ್ನ ತಗೋಬೇಕು. ಸೊ ನಾವು ರಸ್ತೆ ಮಧ್ಯದಲ್ಲೇ ಒಂದು ಚಿಕ್ಕ ಮನೆ ಅಂತ ಹೋಟೆಲ್ನಲ್ಲಿ ಬೆಳಗ್ಗೆ ಅರೌಂಡ್ 8 AMಗೆ ಬ್ರೇಕ್ಫಾಸ್ಟ್ ಮಾಡಿದ್ವಿ. ಬ್ರೇಕ್ಫಾಸ್ಟ್ ಅಂತೂ ಸೂಪರ್ ಟೇಸ್ಟಿ ಆಗಿತ್ತು. ಅಲ್ಲಿಂದ ನಾವು ಡೈರೆಕ್ಟಾಗಿ ಬಂದಿದ್ದೆ ನೀಲಗಿರಿ ಫಾರೆಸ್ಟು. ಈ ಫಾರೆಸ್ಟ್ ನಿಮಗೆ ಕೇರಳದಿಂದ ವಯನಾಡ್ಗೆ ಹೋಗ್ಬೇಕಾದ್ರೇ ಸಿಗುತ್ತೆ. ನೀಲಗಿರಿ ಮರ ಅಂದರೆ ತುಂಬ ಆಲ್ಮೋಸ್ಟು ಹೆಂಗಿದೆ ಅಂದರೆ ಒಂದು 2 to 3 to 4 ಕಿಲೋಮೀಟರ್ವರೆಗೂ ಎಲ್ಲ ನೀಲಗಿರಿ ಮರನೇ ಇರೋದಲ್ಲಿ. ಯಾವುದೇ ಥರ ಬೇರೆ ಮರ ಕಾಣಿಸೋದಿಲ್ಲ ನಿಮ್ಗಲ್ಲಿ. ಎಲ್ಲ ಒಂದೇ ಸಮನೆ ದೊಡ್ಡ ದೊಡ್ಡ ಮರ, ಎತ್ತರ ಎತ್ತರ ಮರ ಇರೋದು. ಅಂದರೆ ನೀಲಗಿರಿ ಮರಗಳಿಗೆ ಬ್ರಾಂಚಸ್ ಜಾಸ್ತಿ ಇರೋದಿಲ್ಲ, ಹಿಂಗಾಗಿ ಸ್ಟ್ರೈಟಾಗಿ ಕಾಣಿಸುತ್ತೆ. ಫೋಟೋಶೂಟ್ಗಂತೂ ಹೇಳಿ ಮಾಡಿಸಿರೋ ಥರ ಇದು. ಸೊ ನಾವು ಅಲ್ಲಿ ನೀಲಗಿರಿ ಮರಗಳಂತೂ ನೋಡಿ ತುಂಬ ಖುಷಿ ಅನ್ನಿಸ್ತು. ದೊಡ್ಡ ದೊಡ್ಡ ನೀಲಗಿರಿ ಮರ ಎಲ್ಲ ಟೂರಿಸ್ಟ್ಗಳಿಗೆ ಒಂಥರ ಥ್ರಿಲ್ ಆಗಿತ್ತು. ಆ ಮರಗಳನ್ನ ನೋಡೋಕ್ಕಂತೂ ದಪ್ಪ ದಪ್ಪ ಬುಡ ಇರೋ ನೀಲಗಿರಿ ಮರಗಳು. ಸೊ ಅಲ್ಲಿ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಫೋಟೋಶೂಟ್ನ ಮಾಡಿಕೊಂಡು ಅಲ್ಲಿಂದ ನಾವು ಸೀದಾ ಹೊರಟಿದ್ದೆ. ಸೊ ಅಲ್ಲಿಂದ ನಾವು ಡೈರೆಕ್ಟಾಗಿ ಹೋಗಿರೋದೇ ಫೋಟೋಶೂಟ್ ಅನ್ನೋ ಒಂದು ಪ್ಲೇಸ್ಗೆ. ಬಟ್ ಟು ಬಿ ಫ್ರ್ಯಾಂಕ್ ಅಲ್ಲಿ ನನಗೇನು ಅಷ್ಟೊಂದು ಚೆನ್ನಾಗಿ ಅನ್ನಿಸ್ಲಿಲ್ಲ. ಅದಕ್ಕೆ ಅಲ್ಲಿ ನಾವು ಏನು ಜಾಸ್ತಿ ಹೊತ್ತು ಟೈಮ್ ಸ್ಪೆಂಡ್ ಮಾಡಲಿಲ್ಲ. ಇಲ್ಲಿಂದ ನೀಲಗಿರಿ ಫಾರೆಸ್ಟಿಂದ ನೆಕ್ಸ್ಟ್ ಹೋಗಿದ್ದೆ ಅಲ್ಲಿ. ಅಲ್ಲಿಂದ ಪೈನ್ ಫಾರೆಸ್ಟಿಗೆ ಬಂದ್ವಿ. ಪೈನ್ ಫಾರೆಸ್ಟು ತುಂಬ ಹೆವಿ ಟ್ರಾಫಿಕ್ಕು ಮತ್ತು ರಶ್ ಇರೋದ್ರಿಂದ ಅಲ್ಲಿ ನಮಗೆ ಸ್ಟಾಪ್ ಮಾಡೋಕ್ಕಾಗಲಿಲ್ಲ. ಸೊ ಬಟ್ ಹೊರಗಡೆಯಿಂದನೇ ನೋಡಿಕೊಂಡು ಹೊರಟ್ವಿ ಅಲ್ಲಿಂದ. ಅಲ್ಲಿಂದ ನಾವು Most amazing and wonderful India's Niagara Falls ಅಂತಾನೆ ಫೇಮಸ್ ಆಗಿರೋ ಪ್ಯಾಕ್ರಾ ವಾಟರ್ ಫಾಲ್ಸ್ಗೆ ಹೋದ್ವಿ. ಅಲ್ಲೂ ಸ್ವಲ್ಪ ಟ್ರಾಫಿಕ್ ಇತ್ತು, ಬಟ್ ಹೆಂಗೋ ಕಾರ್ ಪಾರ್ಕ್ ಮಾಡಿ ವಾಟರ್ ಫಾಲ್ ಕಡೆಗೆ ಹೋದ್ವಿ. ಅಲ್ಲಿ ಎಲೆಕ್ಟ್ರಿಕಲ್ ಕಾರ್ಟ್ ಮುಖಾಂತರ ಹೋದ್ವಿ. ಅದನ್ನೇನು ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ ರಶ್ ಇರೋದ್ರಿಂದ. ಅಲ್ಲಿ ಎಂಟ್ರಿ ಟಿಕೆಟ್ ತಗೊಂಡು ನಡ್ಕೊಂಡು ವಾಟರ್ ಫಾಲ್ಸ್ ಕಡೆಗೆ ಹೋದ್ವಿ. ಆಹಾ, ಅಲ್ಲಂತೂ ವಾಟರ್ ಫಾಲ್ ಸೌಂಡು ನಿಮಗೆ ಮೊದಲೇ ಕೇಳಿಸುತ್ತೆ ಕೆಳಗೆ ಇಳಿಬೇಕಾದ್ರೇನೆ. ಸ್ವಲ್ಪ ವಾಟರ್ ಬಾಟಲು ಎಲ್ಲ ತಗೊಂಡು ಹೋದ್ರೆ ಒಳ್ಳೇದು. ನಡೀತಾ ನಡೀತಾ ಸುಸ್ತಾಗುತ್ತೆ, ನೀರೆಲ್ಲ ಕೆಳಗಡೆ ಹೋದ್ರೆ ಅಲ್ಲೆಲ್ಲ ಸಿಗೋದಿಲ್ಲ ಕುಡಿಯೋಕೆ ನೀರೆಲ್ಲ, ಮತ್ತೆ ಮೇಲೆ ಬರ್ಬೇಕಾಗತ್ತೆ. ಅದಕ್ಕೆ ಮೊದಲೇ ಹೇಳಿದಾಗೆ ವಾಟರ್ ಫಾಲ್ ಅಂತೂ ಸೋ ಬ್ಯೂಟಿಫುಲ್ ಆಗಿದೆ, ವ್ಯೂ ಅಂತೂ ಮಸ್ತ್ ಆಗಿದೆ, ಫೋಟೋಸ್ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ ಇಲ್ಲಿ. ರಿಟರ್ನ್ ಬರ್ಬೇಕಾದ್ರೇನೆ ನಾವು ನಡ್ಕೊಂತ ಮೇಲೆ ಸ್ವಲ್ಪ ಹತ್ಕೊಂಡು ಏನಾದ್ರೂ ತಿಂದ್ಕೊಂಡು ಅಲ್ಲಿಂದ ಮೇಲೆ ಬಂದ್ವಿ. ಅಲ್ಲಿಂದ ಹೊರಟ್ಬಿಟ್ಟು ನಾವು ಡೈರೆಕ್ಟಾಗಿ ಕರ್ನಾಟಕ ಸಿರಿ ಹಾರ್ಟಿಕಲ್ಚರ್ ಪಾರ್ಕ್ ಬಂದ್ವಿ. ಇದು Karnataka Siri horticulture park. Entry ticket ತಗೊಂಡು ಒಳಗಡೆ ಹೋದ್ವಿ. ಇಲ್ಲಿ ನಮ್ಗೆ ಇನ್ನೊಂದು ಇಂಪಾರ್ಟೆಂಟ್ ಆಗಿ ಹೇಳೋದೇನಂದ್ರೆ, ತಮಿಳ್ನಾಡಲ್ಲಿ ಕರ್ನಾಟಕ ಸಿರಿ ಹಾರ್ಟಿಕಲ್ಚರ್ ಇರೋದು ಒಂದು ಅದ್ಭುತ. ವಾವ್, ಕರ್ನಾಟಕ ಅಂದ್ರೆ ಕನ್ನಡದಲ್ಲಿ ಹೆಸರದಲ್ಲೇ ಇರೋದಲ್ವಾ ಕರ್ನಾಟಕ ಅಂತ ಹೇಳಿ ನಾವು ಈ ಹೆಸರು ಕೇಳಿ ಅಲ್ಲಿಗೆ ಹೋದ್ವಿ. ಏನೇ ಮಿಸ್ ಮಾಡಿದ್ರು ಇದನ್ನ ಮಾತ್ರ ಮಿಸ್ ಮಾಡಬಾರ್ದಂತ ಅನ್ಕೊಂಡು ಹೊರಟ್ವಿ ಅಲ್ಲಿ. ಸೊ ಕರ್ನಾಟಕ ಸಿರಿ ಹಾರ್ಟಿಕಲ್ಚರು ತಮಿಳ್ನಾಡಲ್ಲಿರೋದು, ಇದ್ರ ಬಗ್ಗೆ ಕಮೆಂಟ್ ಮಾಡ್ರಿ ನೀವು, ನಿಮ್ಗೇನ್ ಅನ್ಸತ್ತಂತ ಹೇಳಿ. ಮತ್ತು ಕನ್ನಡದವರಿಗೆ ಇದೊಂದು ಹೆಮ್ಮೆ ವಿಷಯ, ಈ ತರ ಒಂದು ತಮಿಳ್ನಾಡಲ್ಲಿ ಫೇಮಸ್ ಊಟಿಯಲ್ಲಿ ನಮ್ ಸಿರಿ ಹಾರ್ಟಿಕಲ್ಚರ್ ಇದೆ ಮತ್ತು ನೀವು ಒಮ್ಮೆ ಅಲ್ಲಿ ಹೋಗ್ಬನ್ನಿ ಅಂತ ಹೇಳ್ತೀನಿ ನಾನು ನಿಮ್ಗೆ. ಒಳಗಡೆ ಒಳ್ಳೆ ಚಂದದ ಗಾರ್ಡನು, ಕಟ್ಟಿಂಗ್ ಮಾಡಿರೋ ಡಿಸೈನ್, ಎನಿಮಲ್ಸು, ಸೊ ಒಂಥರ ಎಂಟ್ರೆನ್ಸು ವಾಲ್ ತರ ಕಟ್ಟಿಂಗ್ ಮಾಡಿದ್ದಾರೆ. ಅದರಲ್ಲಿ ನಿಮ್ಗೆ ಫುಲ್ ಒಂಥರ ರಾಜ್ಯ ಮರ್ಯಾದೆ ಅನ್ಸುತ್ತೆ ಒಳಗಡೆ ಹೋಗ್ಬೇಕಾದ್ರೆ. ಇನಫ್ ವಾಟರ್ ಕ್ಯಾರಿ ಮಾಡ್ಕೊಂಡು ಹೋಗಿ, ದೊಡ್ಡ ದೊಡ್ಡ, ಯಾಕಂದ್ರೆ ತುಂಬಾ ದೊಡ್ಡ ಹಾರ್ಟಿಕಲ್ಚರ್ ಗಾರ್ಡನ್ ಇದು. ನೀವು ಹಂಗೆ ನಡೀತಾ ನಡೀತಾ ಸುಸ್ತಾಗ್ಬಿಡ್ತೀರಾ. ಮತ್ತೆ ಏಜ್ಡ್ ಅವರಿಗೆ ಎಲೆಕ್ಟ್ರಿಕಲ್ ಕಾರ್ಟ್ ಅವೈಲಬಲ್ ಇದೆ. ಅಲ್ಲಿಂದ ನಾವು ಅಲ್ಲೇ ಇರೋ ಹ್ಯಾಂಗಿಂಗ್ ಬ್ರಿಡ್ಜು, ಇದು ಕಾಣಿಸ್ತಾ ಇದೆ ಅಲ್ಲ ನಿಮ್ಗೆ ಮೇಲ್ಗಡೆ, ಇದು ಹ್ಯಾಂಗಿಂಗ್ ಬ್ರಿಡ್ಜು. ಅಲ್ಲಿ ಹ್ಯಾಂಗಿಂಗ್ ಬ್ರಿಡ್ಜಿಗೆ ಹೋಗೋಕ್ಕಿಂತ ಮುಂಚೆ ಅಲ್ಲೇ ಸ್ವಲ್ಪ ಹೊತ್ತು ಸುಸ್ತಾಗಿದ್ವಿ ಅಲ್ಲಿ, ಅದಕ್ಕೆ ರೆಸ್ಟ್ ಮಾಡ್ತಾ ಇದ್ರು ನೋಡಿ ಇಲ್ಲಿ. ಸೊ ರೆಸ್ಟ್ ಮಾಡಿ ಸ್ವಲ್ಪ ಹೊತ್ತು ಅಲ್ಲಿಂದ ಹ್ಯಾಂಗಿಂಗ್ ಬ್ರಿಡ್ಜ್ ಕಡೆಗೆ ಬಂದ್ವಿ. ಅಲ್ಲಂತೂ ಫುಲ್ಲು ಥ್ರಿಲ್ ಆಗಿರುತ್ತೆ. ಈ ಬ್ರಿಡ್ಜ್ ಮೇಲೆ ನಿಮ್ಗೆ ಎಲ್ಲಾ ವ್ಯೂ ಕಾಣಿಸುತ್ತೆ, ಫುಲ್ ಹಾರ್ಟಿಕಲ್ಚರು. ಪಕ್ಕದಲ್ಲಿ ಒಂದ್ ಕಡೆ ಹಾರ್ಟಿಕಲ್ಚರ್ ವ್ಯೂ, ಮತ್ತೊಂದ್ ಕಡೆ ಟೀ ಎಸ್ಟೇಟು ವ್ಯೂ ಇರುತ್ತೆ. ಹ್ಯಾಂಗಿಂಗ್ ಬ್ರಿಡ್ಜ್ ಮೇಲೆ ಜನ ಜಾಸ್ತಿ ಇರೋದಿಲ್ಲ, ಸ್ವಲ್ಪ ಭಯ ಅನ್ಸುತ್ತೆ. ಯಾಕಂದ್ರೆ ಮಿಡಲ್ ಹೋದಂಗೆಲ್ಲ ಸ್ವಲ್ಪ ಶೇಕ್ ಆದಂಗ ಅನ್ಸುತ್ತೆ. ಮತ್ತೆ ಇಲ್ಲಿಂದ ಹೊರಗಡೆ ಬಂದು ಸ್ವಲ್ಪ ರೆಸ್ಟ್ ಮಾಡಿದ್ವಿ. ಸೊ ರೆಸ್ಟ್ ಮಾಡಿದ್ದಾದ್ಮೇಲೆ ನೆಕ್ಸ್ಟ್ ನಾವು ನರ್ಸರಿಗೆ ಹೋದ್ವಿ. ಅಲ್ಲೇ ಇರೋ ನರ್ಸರಿ ಅಂತೂ ಮೈಂಡ್ ಬ್ಲೋಯಿಂಗ್. ನೋಡ್ಬೋದು ನೀವು ಇಲ್ಲಿ ತುಂಬಾ ಕಲರ್ ಕಲರ್ ಫ್ಲವರ್ಸು. ನಿಮ್ಗಲ್ಲಿರೋ ಕಲರ್ ಕಲರ್ ಫ್ಲವರ್ಸ್ ನೋಡ್ತಿದ್ರೆ ಯಾಕೆ ನಾವು ಒಂಥರ ಈ ತರ ಗಾರ್ಡನ್ ಮಾಡಬಾರ್ದು ಅಂತ ಅನ್ಸುತ್ತೆ. ಕಮಿಂಗ್ ಬ್ಯಾಕ್ ಟು ನರ್ಸರಿ, ನರ್ಸರಿಯಲ್ಲಿ ನಾವು ಡಿಫ್ರೆಂಟ್ ಡಿಫ್ರೆಂಟ್ ಫ್ಲವರ್ಸ್ ನೋಡಿ ಫೋಟೋಸ್ನ ತಕ್ಕೊಂಡ್ವಿ.
ಸೊ ಅಲ್ಲಿರೋ ನರ್ಸರಿಯಲ್ಲಿ ಒಂದು ಜಾತಿಯ ಡಿಫ್ರೆಂಟ್ ಡಿಫ್ರೆಂಟ್, ಒಂದೇ ಜಾತಿಯ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಇರೋ ಹೂಗಳನ್ನು ನೋಡ್ಬೋದು ನೀವು. ಆ ನರ್ಸರಿ ಅಂತೂ ಫುಲ್ ಜನಗಳ ಒಂದು ಅಟ್ರಾಕ್ಷನ್ ಪಾಯಿಂಟ್ ಆಗಿತ್ತು, ಫೋಟೋ ವ್ಯೂ ಪಾಯಿಂಟು ಅನ್ಬೋದು. ಈ ಪ್ಲೇಸ್ ನೋಡ್ತಾ ಇದ್ರೆ ನಿಮ್ಗೆ ಒಂಥರ ಕೂಲು ಪೀಸ್ಫುಲ್ ಆಗಿ ಅನ್ಸುತ್ತೆ. ಒಂದೊಂದು ಫ್ಲವರು ಒಂದೊಂದು ಕಲರ್ನ ರಿಪ್ರೆಸೆಂಟ್ ಮಾಡುತ್ತೆ. ಮತ್ತೆ the way of representation ಏನ್ ಮಾಡಿದಾರಲ್ಲ ಅಲ್ಲಿ ನರ್ಸರಿಯಲ್ಲಿ, ಅದು ತುಂಬಾ ಚೆನ್ನಾಗಿದೆ. ನೀವು ತೆಗ್ದಿರೋ ಫೋಟೋ ಏನಾದರೂ ಪ್ರೊಫೈಲ್ ಪಿಕ್ಚರ್ಗಾದ್ರೂ ಇಡ್ಬೋದು, DP ಆಗಿರ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಲಾಸ್ಟ್ ಬಟ್ not least ಸ್ವಲ್ಪ ಅಲ್ಲೇ ಟೈಮ್ ಪಾಸ್ ಮಾಡಿ ಹೊರಗಡೆ ಬಂದ್ವಿ. ಫೋಟೋಸ್ನ ವಿಡಿಯೋಸ್ನ ತಕ್ಕೊಂಡು. ಎಷ್ಟು ಕಲರ್ ಕಲರ್ ಅಲ್ಲಿಂದ ಬಿಟ್ಟು ಬರೋಕ್ಕೆ ಮನಸ್ಸಾಗ್ತಿರ್ಲಿಲ್ಲ ನನಗಂತೂ, ಅಷ್ಟು ಚೆನ್ನಾಗಿದ್ದು ಫ್ಲವರ್ಸ್ ಎಲ್ಲ. ನಾವು ಕೇಳಿದ್ವಿ, ಇಲ್ಲಿದೆ ಏನಾದರೂ ಸೇಲ್ಗಾದರೂ ಕೊಡ್ತೀರಾ, ಸೇಲ್ಗಿದೆನಾ ಅಂತ ಕೇಳಿದ್ವಿ. ಇಲ್ಲ, ಅವರು ಸೇಲ್ಗೇನಿಲ್ಲ, ಜಸ್ಟು ಟೂರಿಸ್ಟ್ಗಂತ ಹೇಳಿ ಮಾಡಿರೋದು ಅಂತ ಹೇಳಿದ್ರು. ಅಲ್ಲಿ ನೀವು ಫ್ಲವರ್ಸ್ನೆಲ್ಲ ಕೀಳಬಾರ್ದು. ಸೊ ಅಲ್ಲೇ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಆಚೆ ಕಡೆ ಬಂದ್ವಿ. ಸೊ ನೆಕ್ಸ್ಟ್ ಅಲ್ಲಿಂದ ಹೊರಟಿದ್ ನಾವು ದೊಡ್ಡಬೆಟ್ಟ ಪೀಕು ವ್ಯೂ ಪಾಯಿಂಟು. ಹೆಂಗಿದೆ ನೋಡಿ ಇಲ್ಲಿ, ಕ್ಲೌಡು ಮೋಡಗಳೆಲ್ಲ ನಮಗೆ ಬಡ್ದಂಗೆ ಬಂದು ಹಿಡಿತಾ ಇದೆ ಅಂತ ಅನಿಸುತ್ತೆ. ಸೊ ಕರ್ನಾಟಕ ಸಿರಿ ಹಾರ್ಟಿಕಲ್ಚರಿಂದ ಅಲ್ಲಿ ನಿಮಗೆ 1 and 1.5 hour ಆಗುತ್ತೆ. ಸೊ ಈವ್ನಿಂಗ್ 6, 6:30 ಅರೌಂಡ್ಗೆ ನಾವಲ್ಲಿ ಇರಬೇಕು, 5:30 to 6. View ಅಂತೂ ಸೂಪರ್ ಆಗಿತ್ತು, ತುಂಬ ಚೆನ್ನಾಗಿತ್ತು. ಸೊ ಇದನ್ನು ನೋಡಿಕೊಂಡು ಬರುವಷ್ಟರಲ್ಲಿ ತುಂಬ ಕತ್ಲಾಗೋಯ್ತು. ಇದರ ನೆಕ್ಸ್ಟ್ ಕಂಟಿನ್ಯೂಷನ್ ಪಾರ್ಟು ನಾನು ಪಾರ್ಟ್ 3 ವಿಡಿಯೋನಲ್ಲಿ ತೋರಿಸ್ತೀನಿ ನಾನು. ಸೊ ನಾವು ಇದರ ನಂತರ ಎಲ್ಲಿ ಸ್ಟೇ ಮಾಡಿದ್ವಿ, ಯಾವ್ಯಾವ ನೆಕ್ಸ್ಟು ಪ್ಲೇಸಸ್ನ ವಿಸಿಟ್ ಮಾಡಿದ್ವಿ ಅಂತ ತೋರಿಸ್ತೀನಿ. ಸೊ thank you, ಧನ್ಯವಾದಗಳು.